ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ಆರನೇ ಅಧ್ಯಾಯವಾಗಿರುವ ಧ್ಯಾನ ಯೋಗದ ಹದಿಮೂರು ಮತ್ತು ಹದಿನಾಲ್ಕನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಸಮಂಕಾಯ ಶಿರೋಗ್ರೀವಂ ಧಾರಯನ್ನಚಲಂ ಸ್ಥಿರಂ ಸಂಪ್ರೇಕ್ಷ್ಯ ನಾಸಿಕಾಗ್ರಂ ಸ್ವಂ ದಿಶಶ್ಚಾನವಲೋಕಯನ್ ಪ್ರಶಾಂತಾತ್ಮಾ ವಿಗತಭೀಃ ಬ್ರಹ್ಮಚಾರಿವ್ರತೆ ಸ್ಥಿತಃ ಮನಃ ಸಂಯಮ್ಯ ಮಚ್ಚಿತ್ತೋ ಯುಕ್ತ ಆಸೀತ ಮತ್ಪರಃ. ಶರೀರ, ಶಿರಸ್ಸು, ಕೊರಳು ಇವುಗಳನ್ನು ಸಮವಾಗಿ ಅಚಲವಾಗಿ ಇಟ್ಟು ಸ್ಥಿರನಾಗಿ ಮೂಗಿನ ತುದಿಯನ್ನು ನೋಡುತ್ತಾ ಸುತ್ತಲೂ ಎಲ್ಲಿಯೂ ನೋಡದೆ ಪ್ರಶಾಂತಾತ್ಮನೂ ನಿರ್ಭಯನೂ ಆಗಿ ಬ್ರಹ್ಮಚಾರಿ ವ್ರತದಲ್ಲಿ ಸ್ಥಿರನಾಗಿ ಮನಸ್ಸನ್ನು ಸಂಯಮ ಮಾಡಿಕೊಂಡು ನನ್ನಲ್ಲಿಯೇ ಚಿತ್ತವುಳ್ಳವನಾಗಿ ನಾನೇ ಪರ ಎಂದು ಭಾವಿಸಿ ಯುಕ್ತನಾಗಿ ಕುಳಿತಿರಬೇಕು ಎಂಬ ಅಂಶವನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಧ್ಯಾನದ ಮುಂದುವರಿದ ಭಾಗವಾಗಿ ಈ ಶ್ಲೋಕ ಇದೆ. ಹಿಂದೆ ಆರನೆಯ ಅಧ್ಯಾಯದ ಹತ್ತನೆಯ ಶ್ಲೋಕದಿಂದ ಮನಸ್ಸನ್ನ ಏಕಾಗ್ರಗೊಳಿಸುವುದಕ್ಕೋಸ್ಕರ ನಾವು ಧ್ಯಾನದ ಅವಸ್ಥೆಯನ್ನ ಕಂಡುಕೊಳ್ಬೇಕು. ಧ್ಯಾನದ ಪ್ರಕ್ರಿಯೆಯನ್ನ ಮಾಡಿದಾಗ ಮನಸ್ಸು ಚಂಚಲಗೊಳ್ಳದೆ ಏಕಾಗ್ರ ಸ್ಥಿತಿಗೆ ಬರಲಿಕ್ಕೆ ಸಾಧ್ಯ ಅಂತೇಳಿ ಕೃಷ್ಣ ಹೇಳಿ ಮುಂದುವರೆದು ಹನ್ನೊಂದನೆಯ ಶ್ಲೋಕದಿಂದ ಅಂತಹ ಮನಸ್ಸನ್ನ ಸ್ಥಿರವಾಗಿ ಇಟ್ಕೊಳ್ಬೇಕು ಅಂದ್ರೆ ಮಾಡುವಂತಹ ಧ್ಯಾನ ಹೇಗಿರಬೇಕು, ಅದರ ಪೂರ್ವ ತಯಾರಿಗಳು ಹೇಗೆ, ಅದರ ಸಿದ್ಧತೆಗಳು ಹೇಗೆ ಎನ್ನುವುದನ್ನ ಹೇಳ್ತಾ ಬಂದ್ರು. ಇದೀಗ ಆ ಧ್ಯಾನದ ಸಿದ್ಧತೆಯನ್ನ, ಆಸನದ ವ್ಯವಸ್ಥೆಯನ್ನ ಕುಳಿತುಕೊಂಡ ನಂತರ ಹೇಗೆ ಇರಬೇಕು, ಧ್ಯಾನವನ್ನ ಹೇಗೆ ಮಾಡಬೇಕು ಅನ್ನುವಂಥ ಅಂಶಗಳನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ.
ಮೊದಲನೆಯ ಒಂದು ಸಾಲೆ ಸಮಂ ಕಾಯ ಶಿರೋಗ್ರೀವಂ ಧಾರಯನ್ನಚಲಂ ಸ್ಥಿರಃ ಅಂತ ಹೇಳಿ. ಅಂದ್ರೆ ನಾವು ಧ್ಯಾನಕ್ಕೆ ಕುಳಿತುಕೊಳ್ಳುವಾಗ ಈ ಶರೀರ, ಈ ಶಿರಸ್ಸು ಅಂದರೆ ತಲೆ ಮತ್ತು ಕೊರಳು ಒಂದು ಸರಳ ರೇಖೆಯಲ್ಲಿರಬೇಕು ಅಂತ. ಅಂದ್ರೆ ನೇರವಾಗಿ ಕುಳಿತುಕೊಳ್ಬೇಕು. ಬೆನ್ನು ಮೂಳೆ ಅದು ಬಾಗಿರಬಾರದು, ನೇರವಾಗಿರ್ಬೇಕು. ಯಾಕೆ ಅಂದ್ರೆ ದೇಹ ಬಾಗಿದರೆ ಈ ತಮಸ್ಸು ಅನ್ನುವಂಥದ್ದು ಈ ಮನಸ್ಸನ್ನ ಆವರಿಸಿಬಿಡುತ್ತೆ. ಆಗ ಗಹನವಾದ ವಿಷಯಗಳನ್ನ ಚಿಂತಿಸುವುದಕ್ಕೆ ಆಗುವುದಿಲ್ಲ. ಹಾಗಾಗಿ ದೇಹ ಬಾಗಿರಬಾರದು ಮತ್ತು ಕಂಬ ಅಥವಾ ಗೋಡೆ ಮುಂತಾದವುಗಳು ಯಾವುದನ್ನು ಕೂಡ ಒರಗಿಕೊಂಡು ಕೂತ್ಕೊಳ್ಬಾರ್ದು. ಯಾಕೆ ಅಂದ್ರೆ ಒರಗಿ ಕೂತ್ರೆ ನಿದ್ರೆ ಬರುತ್ತೆ. ಧ್ಯಾನಕ್ಕೆ ನಿದ್ರೆ ಎಂಬುದು ದೊಡ್ಡ ಶತ್ರು. ಅದು ಬರದ ರೀತಿಯಲ್ಲಿರಬೇಕು. ದೇಹ ಸ್ಥಿರವಾಗಿರಬೇಕು. ಅಲ್ಲಾಡ್ತಾ ಇದ್ರೆ ಚಿತ್ತ ಚಾಂಚಲ್ಯವನ್ನ ತೋರುತ್ತೆ. ಹಾಗಾಗಿ ದೀರ್ಘ ಧ್ಯಾನಪರನಾದಂತೆ ಅವನೊಂದು ಶಿಲಾ ಪ್ರತಿಮೆಯಂತೆ ಆಗ್ತಾನೆ. ಆ ಸಮಯದಲ್ಲಿ ಧ್ಯಾನಕ್ಕೆ ಕುಳಿತ ಬುದ್ಧನ ಭಂಗಿಯನ್ನ ನಾವು ನೆನಪು ಮಾಡಿಕೊಂಡ್ರೆ ಆತ ಹೇಗ್ ಕುಳಿತಿದಾನೋ ಹಾಗೆ ಕೂತ್ಕೋಬೇಕು. ಕುಳಿತ್ಕೊಂಡ ನಂತರ ಏನ್ ಮಾಡ್ಬೇಕು? ತನ್ನ ಮೂಗಿನ ತುದಿಯನ್ನ ನೋಡ್ತಾ ಇರ್ಬೇಕು. ಮನಸ್ಸು ಅಂತರ್ಮುಖವಾದಂತೆ ದೃಷ್ಟಿಯೂ ಕೂಡ ಅಂತರ್ಮುಖವಾಗ್ತಾ ಹೋಗುತ್ತೆ. ಈ ದೃಷ್ಟಿಯ ಅಂತರ್ಮುಖತೆಗೆ ಮೂಗಿನ ತುದಿಯನ್ನ ನೋಡುವಂಥದ್ದು ಸಹಾಯ ಮಾಡುತ್ತೆ. ಕುಳಿತಾಗ ಹಿಂದೆ ಮುಂದೆ ತಿರುಗಿ ನೋಡಬಾರ್ದು. ಹೊರಗಿನ ಪ್ರಪಂಚವನ್ನ ಮತ್ತು ತನ್ನ ದೇಹವನ್ನ ಮರೆಯುವುದಕ್ಕೆ ಪ್ರಯತ್ನಿಸಬೇಕು. ಆಗ ಈ ದೇಹ ಅಣಿಯಾಗ್ತಾ ಹೋಗುತ್ತೆ. ಯಾವಾಗೆಲ್ಲ ದೇಹ ಅಣಿಯಾಗುತ್ತೋ ಆಗ ಮನಸ್ಸು ಒಂದು ಸ್ಥಿರತೆಗೆ ಬರ್ತಾ ಹೋಗುತ್ತೆ, ಅದು ಕೂಡ ಸಿದ್ಧವಾಗ್ತಾ ಹೋಗುತ್ತೆ. ಆಗ ಪ್ರಶಾಂತಾತ್ಮವಾಗೋಗ್ಬಿಡತ್ತೆ ಈ ಮನಸ್ಸು. ಮನಸ್ಸು ಯಾವ ಉದ್ವೇಗದಲ್ಲಿಯೂ ಕೂಡ ನಾವು ಸಿಕ್ಕಿಸ್ಕೊಳ್ಬಾರ್ದು. ಧ್ಯಾನಕ್ಕೆ ಮುಂಚೆ ಜಗಳ ಮಾಡೋದಾಗ್ಲಿ, ಕೋಪ ಮಾಡೋದಾಗ್ಲಿ, ಸಿಟ್ಟಿಗೇಳೋದಾಗ್ಲಿ ಇವನ್ನೆಲ್ಲ ಮಾಡಿದ್ರೆ ಧ್ಯಾನಕ್ಕೆ ಕುಳಿತಾಗ್ಲೂ ಕೂಡ ಅದೇ ನೆನಪಿಗೆ ಬರುತ್ತೆ. ಹಾಗಾಗಿ ಮನಸ್ಸನ್ನ ಧ್ಯಾನಕ್ಕೆ ಸಿದ್ಧಪಡಿಸುವಂಥವನು ಅದರ ಶಾಂತಿಗೆ ಯಾವ ಭಂಗವೂ ಬರದಂತೆ ನೋಡಿಕೊಳ್ಬೇಕು. ಆ ನಂತರವೇ ಶ್ರೀಕೃಷ್ಣ ಹೇಳುವ ಗುಣ ನಿರ್ಭಯತೆ ಅಂತ. ಆಗ ಅವನು ಯಾರಿಗೂ ಅಂಜುವುದಿಲ್ಲ, ಯಾರಿಗೂ ಅಳುಕುವುದಿಲ್ಲ. ಆತ ಹೊರಗಿನಿಂದ ನೋಡಲು ಸೌಮ್ಯ ಮೂರ್ತಿ, ಆದ್ರೆ ಯಾರಿಗೂ ತೊಂದರೆ ಕೊಡುವುದಕ್ಕೆ ಹೋಗೋದಿಲ್ಲ. ಆದ್ರೆ ಅವಾಗ ಇತರರೂ ಕೂಡ ಅವನನ್ನ ಹೆದರಿಸಲಾರರು. ಹಾಗಾಗಿ ಧ್ಯಾನ ಮಾಡುವುದಕ್ಕೆ ಹೇಡಿಗೆ ಸಾಧ್ಯವಿಲ್ಲ. ಅಂಜುಬುರುಕರು ಅವರೂ ಕೂಡ ಧ್ಯಾನ ಮಾಡೋಕ್ಕಾಗಲ್ಲ. ಒಂದೇ ಒಂದು ಅಂಜಿಕೆ, ಭಯ, ಹೆದರಿಕೆ ಇದ್ದರೂ ಕೂಡ ಮನಸ್ಸು ಅಶಾಂತಗೊಳ್ಳುತ್ತೆ.
ಹಾಗಾಗಿ ಧ್ಯಾನಿ ಆಗಿರುವಂಥವನು ಯಾವಾಗ್ಲೂ ನಿರ್ಭೀತನಾಗಿರ್ಬೇಕು. ಹುಲು ಮನುಜರೆಲ್ಲರೂ ಮಾಡ್ಲಿಕ್ಕಾಗಲ್ಲ. ನಾವು ಯಾವಾಗ ಧೈರ್ಯವನ್ನ ತಂದುಕೊಳ್ತೀವೋ, ನಿರ್ಭೀತತೆಯಿಂದ ನಾವು ನಡ್ಕೊಳ್ತೀವೋ ಆಗ ಮಾತ್ರ ಧ್ಯಾನ ಸಾಧ್ಯ. ಈ ನಿರ್ಭಯತೆಯಿಂದ ಇರಬೇಕು ಅಂತಂದ್ರೆ ಆದಷ್ಟು ಯಾರೊಡನೆಯೂ ಕೂಡ ಜಗಳಕ್ಕೆ ಹೋಗಬಾರ್ದು, ಯಾರನ್ನ ಕಂಡರೂ ಕೂಡ ಕೋಪಗೊಳ್ಬಾರ್ದು. ಯೋಗಿ ಹೇಗಿರ್ತಾನೋ ಹಾಗೆ ಸ್ಥಿರವಾಗಿ ನಮ್ಮ ಮನಸ್ಸನ್ನ ಜಿತೇಂದ್ರಿಯನಾಗಿ ಇಟ್ಕೊಳ್ಬೇಕು. ಆಗ ಈ ಪ್ರಪಂಚದ ಸರ್ವ ರುಚಿಯನ್ನ ಕೂಡ ನಾವು ಅನುಭವಿಸಬಹುದು. ಇಲ್ಲಿ ಬ್ರಹ್ಮಚರ್ಯ ಅಂತ ಹೇಳಂದ್ರೆ ಯಾವುದೋ ಒಂದು ಇಂದ್ರಿಯವನ್ನ ನಿಗ್ರಹಿಸುವುದು ಮಾತ್ರವಲ್ಲ, ಒಂದು ಇಂದ್ರಿಯಕ್ಕೂ ಮತ್ತೊಂದು ಇಂದ್ರಿಯಕ್ಕೂ ಒಂದು ಸಂಬಂಧ ಇದೆ. ಅಂದ್ರೆ ಕಣ್ಣು ಕೆಲವು ವಸ್ತುಗಳನ್ನ ನೋಡಿ ತಿನ್ನುವುದಕ್ಕೆ ಆಸೆ ಪಡಿಸುತ್ತೆ, ಕೆಲವು ವಸ್ತುಗಳನ್ನ ಕೇಳಿ ತಿನ್ನಿಸುವುದಕ್ಕೆ ಆಸೆ ಪಡಿಸುತ್ತೆ. ಹಾಗಾಗಿ ಒಂದು ಇಂದ್ರಿಯದ ಒಂದು ಪ್ರಭಾವ ಮತ್ತೊಂದು ಇಂದ್ರಿಯಕ್ಕೆ ಪ್ರಭಾವವನ್ನ ಬೀರಬಹುದು. ಒಂದರ ಇಂದ್ರಿಯದ ಒಂದು ಸ್ವತ್ತು ಮತ್ತೊಂದು ಇಂದ್ರಿಯಕ್ಕೆ ಅದು ವರ್ಗಾಯಿತವಾಗಬಹುದು. ಹಾಗಾಗಿ ಎಲ್ಲ ಇಂದ್ರಿಯಗಳನ್ನ ನಿಗ್ರಹಿಸಿ ಒಂದೇ ಸಮನಾಗಿ ಕುಳಿತುಕೊಳ್ಳುವಂಥದ್ದೇ ಬ್ರಹ್ಮಚರ್ಯ. ಆದ್ರೆ ನಾವದನ್ನ ಮದುವೆ ಆಗದಿರುವುದನ್ನೇ ಬ್ರಹ್ಮಚರ್ಯ ಅಂತೇಳಿ ಅಂದ್ಕೊಂಡ್ಬಿಡ್ತೀವಿ. ಹಾಗಲ್ಲ, ನಾವೆಲ್ಲರೂ ಕೂಡ ಬ್ರಹ್ಮಚಾರಿಗಳಾಗಬಹುದು. ಸಂಸಾರಿಗಳಾಗಿದ್ದೂ ಕೂಡ ಬ್ರಹ್ಮಚರ್ಯಗಳಲ್ಲಿರುವುದು ಹೇಗೆ ಅಂತಂದ್ರೆ, ನಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬದಿಗಿಟ್ಟು ಮನಸ್ಸನ್ನ ಏಕಾಗ್ರತೆಗೊಳಿಸಿದ್ರೇನೆ ನಾವೆಲ್ಲರೂ ಕೂಡ ಬ್ರಹ್ಮಚಾರಿಗಳಾಗಬಹುದು. ಹಾಗಾಗಿ ಮನಸ್ಸನ್ನ ಎಲ್ಲಿ ಕರೆದ ಕಡೆಗಲ್ಲಿಗೆ ಹೋಗುವುದಕ್ಕೆ ಬಿಟ್ಟು ಯಾವುದೇ ಆಸೆ ಆಮಿಷಗಳಿಗೆ ಮುಳುಗಿಸದೆ ಅದನ್ನ ಒಂದು ಧ್ಯೇಯ ವಸ್ತುವಿನ ಅಖಂಡ ಸಚ್ಚಿದಾನಂದತ್ವದ ಸ್ವರೂಪವಾದ ಭಗವಂತನೆಡೆಗೆ ತಿರುಗಿಸ್ಬೇಕು ಅಂತಂದ್ರೆ ನಮ್ಮಲ್ಲಿ ಧ್ಯಾನವೇ ಮೂಲ ಅಂಶ. ಅಂಥ ಧ್ಯಾನದ ಅಪರೂಪದ ಅಂಶದ ಬಗ್ಗೆ ಇಲ್ಲಿ ಕೃಷ್ಣ ತಿಳಿಸಿದ್ದಾನೆ. ಅದೇ ಪ್ರಶಾಂತಾತ್ಮ ವಿಗತಬೀಹಿ ಬ್ರಹ್ಮಚಾರಿ ವ್ರತೇ ಸ್ಥಿತಃ ಅಂತ. ಮನಸ್ಸಂಯಮ್ಯ ಮಚ್ಚಿತ್ತೋ ಯುಕ್ತ ಆಸೀತ ಮತ್ಪರಃ. ನೀನು ಯಾವಾಗೆಲ್ಲ ನಿನ್ನಲ್ಲಿ ಒಂದು ಸಂಯಮ ಸಾಧ್ಯವಾಗುತ್ತೋ ಆ ಸಂಯಮ ನಿನ್ನ ಮನಸ್ಸನ್ನ ಏಕಾಗ್ರಗೊಳಿಸುತ್ತೆ. ಹಾಗಾಗಿ ಸ್ಥಿರ ಬುದ್ಧಿಯನ್ನ ನೀನು ಇರಿಸ್ಕೊಂಡ್ರೆ ಚಿತ್ತ ನಿನ್ನಲ್ಲೇ ಇರುತ್ತೆ ಅನ್ನುವಂಥ ಅಪರೂಪ ಅಂಶವನ್ನ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಸಾಕೆನುವ ಗಂಗೆಯಲಿ ಮಿಂದವನೇ ಉತ್ತಮನು, ಸಾಕೆನುವ ಗಂಗೆಯಲಿ ಮಿಂದವನೇ ಉತ್ತಮನು, ಬೇಕೆನುವ ರಾಡಿಯಲಿ ಬಿದ್ದವನೇ ಪೆದ್ದ, ಗಳಿಸಿದುದ ನಗು ನಗುತ ಕೊಟ್ಟರಿದೆ ಆನಂದ, ಗಳಿಸಿದುದ ನಗು ನಗುತ ಕೊಟ್ಟರಿದೆ ಆನಂದ, ತಳವಿರದ ಕೊಡಬಯಕೆ ಮುದ್ದು ರಾಮ, ತಳವಿರದ ಕೊಡ ಬಯಕೆ ಮುದ್ದು ರಾಮ. ಹಾಗಾಗಿ ನಾವೆಲ್ಲ ಆಸೆ ಆಕಾಂಕ್ಷೆಗಳನ್ನೆಲ್ಲ ಇದನ್ನ ನೆರವೇರಿಸ್ಕೊಳ್ಬೇಕು, ಅದನ್ನ ನೆರವೇರಿಸ್ಕೊಳ್ಬೇಕು ಅಂತೆಲ್ಲ ಏನೆಲ್ಲ ಹೊರಡ್ತೀವೋ ಆ ಎಲ್ಲ ತೀರಿದ ನಂತರ ಮತ್ತೊಂದು ಆಸೆ ಉಂಟಾಗತ್ತೆ. ಆ ಆಸೆ ತೀರಿದ ನಂತರ ಮಗದೊಂದು ಆಸೆ ಉಂಟಾಗತ್ತೆ. ಹಾಗಾಗಿ ನಮಗೆ ಬಯಕೆ ಎಂಬುವುದು ತಳವೇ ಇರದಂತಹ ಒಂದು ಕೊಡವಿದ್ದಂತೆ. ಆ ಕೊಡಕ್ಕೆ ಎಷ್ಟು ನೀರನ್ನ ನಾವು ತುಂಬಿಸಿದ್ರು ಕೂಡ ತಳವೇ ಇಲ್ಲದೆ ಹೋದಾಗ ಆ ನೀರೆಲ್ಲ ಹೊರಗೆ ಪೋಲಾಗಿ ಹೋಗುತ್ತೆ. ಎಷ್ಟೇ ನೀರನ್ನ ತುಂಬಿಸಿ ಆ ಕೊಡ ತುಂಬೋದಿಲ್ಲ. ಹಾಗೆ ನಮ್ಮ ಬದುಕಿನ ಆಸೆ ಆಮಿಷಗಳು. ಹಾಗಾಗಿ ಅದಕ್ ಅಂತಹ ಒಂದು ರಾಡಿಯಲ್ಲಿ ಬಿದ್ದು ಪೆದ್ದನಾಗದೆ ಆನಂದದ ಜಗತ್ತಿಗೆ ನಾವು ಸಾಗಬೇಕು ಅಂತೇಳಂದ್ರೆ ಧ್ಯಾನ ಸ್ಥಿತಿಯೊಂದೇ ನಮ್ಮ ಮುಂದೆ ಇರುವಂತಹ ಕೃಷ್ಣ ಹೇಳಿರುವ ತತ್ವ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ ಎಂಬುವುದೇ ಕೃಷ್ಣನ ಮಾತು ಮತ್ತು ಮುದ್ದುರಾಮನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.